ಶ್ರೀನಿಧಿ ಸೌಹಾರ್ದ ಸಹಕಾರ ಬ್ಯಾಂಕಿನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಬ್ಯಾಂಕು ಬ್ಯಾಂಕಿನ ಇವತ್ತು ಇಪ್ಪತ್ತೇಳನೇ ವಾರ್ಷಿಕ ಸಭೆ ಈಗ ತಾನೇ ಮುಕ್ತಾಯ ಆಗಿದೆ. ನಮ್ಮ ಬ್ಯಾಂಕು ಇದುವರೆಗೂ ಎಂಟು ಬ್ರಾಂಚು ಬೆಂಗಳೂರು ಸಿಟಿಯಲ್ಲಿ ಮಾತ್ರ ಹರಡಿದೆ. ಆದರೆ ರೂರಲ್ ಬ್ಯಾಂಕ್ಸ್ ಆಗಿ ಕೆಲವು ಆ, ಮುಂದೆ ಉತ್ತೇಜನ ಕೊಡಬೇಕು, ರೂರಲ್ ಮೆಂಬರ್ಸು, ರೂರಲ್ ಕಸ್ಟಮರ್ಸ್ಗೂ ಸಹಾಯ ಆಗಬೇಕು, ಅಗ್ರಿಕಲ್ಚರ್ ಓರಿಯೆಂಟೆಡ್ ವಿಷಯಗಳಲ್ಲಿ ಬ್ಯಾಂಕಿನ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗ ಪಾವಗಡ ತಾಲೂಕಿನಲ್ಲಿ ಆ, ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಸೋಲಾರ್ ಪಾರ್ಕ್ ಆಗಿರೋದ್ರಿಂದ ಆ ವಿಲೇಜ್ಗಳಲ್ಲಿ ಒಂದು ವಿಲೇಜಲ್ಲಿ ತಿರುಮಣಿ ಅಂತ ಅಲ್ಲೊಂದು ಗ್ರಾಮೀಣ ಬ್ಯಾಂಕ್ ಒಂದು ಪ್ರಪೋಸ್ ಮಾಡ್ತಾ ಇದ್ದೀವಿ. ಆರ್ ಬಿ ಐ ಅವರ ಪರ್ಮಿಷನ್ಸ್ ಒಳಗೊಂಡು ಆ ಬ್ರಾಂಚ್ ಸದ್ಯಕ್ಕೆ ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಸ್ಟಾರ್ಟ್ ಆಗ್ಬೋದು. ಬ್ಯಾಂಕಿನ ಬಿಸ್ನೆಸ್ ಬಂದಾಗ ಇದು ಮೂವತ್ತೈದು ನಲವತ್ತು ಲಕ್ಷ ಶೇರ್ ಬಂಡವಾಳದಿಂದ ಸ್ಟಾರ್ಟ್ ಆಗಿ ಇವಾಗ ಸುಮಾರು ಎಂಟುನೂರು ಕೋಟಿ ಬಿಸ್ನೆಸ್ ತಲುಪಿದೆ. ನಾನ್ನೂರು ಕೋಟಿ ಚಿಲ್ಲರೆ ಡಿಪಾಸಿಟ್ಸ್ ಇದೆ. ಮುನ್ನೂರ ಚಿಲ್ಲರೆ ಕೋಟಿ ಲೋನ್ಸ್ ಕೊಟ್ಟಾಗಿದೆ. ಎರಡು ಸಾ ಸುಮಾರು ನೂರ ಎಪ್ಪತ್ತು ಕೋಟಿ ರಿಸರ್ವ್ ಫಂಡ್ ಇದೆ. ಬ್ಯಾಂಕು ಸ್ಟಾರ್ಟ್ ಆದಾಗಲಿಂದ ಇದುವರೆಗೂ ಡಿವಿಡೆಂಡು ಹಂಚಿಕೆ ಮಾಡ್ತಾ ಇದ್ದೀವಿ, ವಿತರಣೆ ಮಾಡ್ತಾ ಇದ್ದೀವಿ. ಈ ವರ್ಷ, ಕಳೆದ ವರ್ಷ, ಕಳೆದ ಮೂರು ವರ್ಷಗಳಿಂದ ಹದಿನಾಲ್ಕು ಪರ್ಸೆಂಟು ಡಿವಿಡೆಂಡ್ ವಿತರಣೆ ಆಗ್ತಾ ಇದೆ. ನಮ್ಮ ಆರ್ ಬಿ ಐ ಗೈಡ್ಲೈನ್ಸ್ ಆಗಲಿ, ಬೇರೆ ಸ್ಟ್ಯಾಚ್ಯುಟರಿ ಯಾವುದೇ ಇಶ್ಯೂಸು ವೈಲೇಟ್ ಆಗದೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಮ್ಮ ಬ್ಯಾಂಕು ಬೆಳ್ಕೊಂಡು ಬಂದಿದೆ. ಬ್ಯಾಂಕಿನ ಆ, ಸದಸ್ಯರು ಮತ್ತು ಶೇರ್ ಹೋಲ್ಡರ್ಸು ಮತ್ತು ಕಸ್ಟಮರ್ಸು ಸಹಕಾರದಿಂದ ಇವತ್ತು ಈ ಬ್ಯಾಂಕು ಈ ಲೆವೆಲ್ಗೆ ರೀಚ್ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಫಾರಿನ್ ಎಕ್ಸ್ಚೇಂಜ್ ಬಿಟ್ಟು ನ್ಯಾಷನಲೈಸ್ ಬ್ಯಾಂಕು ಮತ್ತು ಎಲ್ಲ ಕಮರ್ಷಿಯಲ್ ಬ್ಯಾಂಕ್ಸಲ್ಲಿರುವ ಎಲ್ಲ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ. ನಾವು ಬ್ಯಾಂಕ್ ಮೊದಲಿಂದನೂ computerised bank, core bank systems ಎಲ್ಲ ಇದೆ, ಯು ಪಿ ಐ ಇದೆ, ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಪ್ರತಿ ವರ್ಷ ಟೆಕ್ನಾಲಜಿಗೆ ಇನ್ವೆಸ್ಟ್ ಮಾಡಿ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ವರ್ಷಗಳಲ್ಲಿ ಅದೇ ಹೇಳ್ತಾ ಇದ್ದೀವಲ್ಲ, ಗ್ರಾಮೀಣ ಪ್ರದೇಶಗಳಿಗೂ ನಮ್ಮ ಬ್ಯಾಂಕು ಹರಡಿಸ್ಬೇಕು ಅನ್ನೋ ಉದ್ದೇಶದಿಂದ ಗ್ರಾಮೀಣ ಪ್ರದೇಶದ ಸದಸ್ಯರಿಗೆ ಅನುಕೂಲವಾಗುವ ಥರ ನಾವು ಬ್ರಾಂಚ್ಗಳನ್ನು ಓಪನ್ ಮಾಡಿ ಬ್ಯಾಂಕನ್ನು ಎಕ್ಸ್ಪ್ಯಾಂಡ್ ಮಾಡೋ ಉದ್ದೇಶ ಇದೆ. ಮೂವತ್ತರಿಂದ ಐವತ್ತುವರೆಗೂ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತೊಂಬತ್ತು ಪರ್ಸೆಂಟು ಮೇಲ್ಪಟ್ಟು ಬಂದ ಡಿಸ್ಟಿಂಗ್ವಿಶ್ ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಗ್ರಾಹಕರ ಮತ್ತು ನಮ್ಮ ಶೇರ್ ಹೋಲ್ಡರ್ ಸದಸ್ಯರ ಮಕ್ಕಳಿಗೆ, ಮೊಮ್ಮಕ್ಕಳಿಗೂ ಸಹ ಈ ಅನುಕೂಲ ಎಲ್ಲ ಮಾಡಿಕೊಡ್ತಾ ಇದ್ದೀವಿ.
Thank you sir.
Okay, next. Okay.
ಎಲ್ರಿ ನಮ್ಮವರು?